Chikkaballapura ತಾಲೂಕು ಮತ್ತು ಜಿಲ್ಲೆಯಾದಂಥ ಇಲ್ಲಿ ಗುಂಡ್ಕನಹಳ್ಳಿ ಗ್ರಾಮದಲ್ಲಿ ಆರುಬಂಡೆ ಗ್ರಾಮ ಪಂಚಾಯತ್ ಸೇರಿದಂಥ ಇಲ್ಲಿ ಸುಮಾರು 50 ವರ್ಷದ ಓಂ ಶಕ್ತಿ ದೇವಾಲಯ ಅನ್ನೋದು ಒಂದು ನಿರ್ಮಾಣವಾಗಿದೆ. ಸುಮಾರು ಕೋಲಾರ ಡಿಸ್ಟಿಕ್ಕು, ದೇವನಹಳ್ಳಿ ಡಿಸ್ಟಿಕ್ಕು, ಬೆಂಗಳೂರು, ಗೌರಿಬಿದನೂರು, ಗುಡಿಬಂಡೆ, ಪೆರೇಸಂದ್ರ ಸುತ್ತಮುತ್ತ ಹಳ್ಳಿ ಗ್ರಾಮಸ್ಥರೆಲ್ಲ ಇಲ್ಲಿ ಬಂದು ಆ ತಾಯಿಯ ಸೇವೆಗೋಸ್ಕರ ಎಲ್ಲರೂ ಬರ್ತಾರೆ. ಆದರೆ ನಮ್ಗೆ ಸ್ವಲ್ಪ ಇಲ್ಲಿ GH ಅಣ್ಣನವರು ಗೋಡೆ ಕಟ್ತಾ ಇದ್ದಾರೆ. ಅಮ್ಮನಿಗೆ ಗೋಡೆ ಕಟ್ತಾ ಇದ್ರೆ ನಾವು ಎಲ್ಲಿ ಓಡಾಡೋಕ್ಕಾಗಲ್ಲ. ಅದಕ್ಕೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇರೋದು ಏನಂದರೆ, ವಿನಯ್ ಸರ್ ಅವರು, ತಾವು ಅವರು ಈ ತಾಲೂಕು ಜಿಲ್ಲೆಯಲ್ಲಿ ಎಷ್ಟೋ ಎಷ್ಟೋ ದೊಡ್ಡ ದೊಡ್ಡ ದಾನಾಧಿಕಾರಿಗಳೇ ಆಗಿದ್ದಾರೆ. ಅದರಲ್ಲಿ ಇದು ಸಹ ನಮಗೆ ಒಂದು ಸಹಾಯ ಮಾಡಬೇಕು ಅಂತ ವಿನಯ್ ಸ್ವಾಮಿ ಅಥವಾ ನಾಗರಾಜ್ GH ನಾಗರಾಜಣ್ಣವರಲ್ಲಿ ಮನವಿಪೂರ್ವಕವಾಗಿ ಕೇಳ್ಕೊಳ್ಳೋದೇನೆಂದರೆ, ಅತಿ ಹೆಚ್ಚಿನ ಜನ ಸಂಖ್ಯೆ ಜನ ಸೇರ್ತಾ ಇರ್ತಾರೆ. ತಿಂಗಳು ತಿಂಗಳು ಹೋಮ, ಪೂಜೆ, ಭಜನೆ ಇತ್ಯಾದಿ ನಡೀತಾ ಇರ್ತವೆ. ಅದಕ್ಕೋಸ್ಕರ ಆ ದೇವಿಗೋಸ್ಕರ ನಮಗೆ ಓಡಾಡೋಕ್ಕೆ ಸ್ವಲ್ಪ ದಾರಿ.
ನಾಗರಾಜಣ್ಣವ್ರಿಗೆ ಮತ್ತು ಅವ್ರ ಮಗ ಅವರ ಶಾಮಣ್ಣವ್ರಿಗೆ ನಮಸ್ಕಾರಗಳು. ಇಲ್ಲಿ ದೇವಸ್ಥಾನಕ್ಕೆ ದಾರಿ ಬೇಕು ಅಂತ ಎಲ್ಲರಿಗೂ ಹೇಳಿದ್ರಿ, ಅವ್ರು ನಿಮ್ಗೆ ತಲುಪಿಲ್ಲ ಸರ್. ಆದರೆ ಇವಾಗ ನೀವು ಇಡೀ Chikkaballapura ಜನತೆಗೆ ದಾರಿ ದೀಪ ಆಗಿದ್ದೀರಾ, ಎಷ್ಟೋ ಬಡವ್ರಿಗೆ ಸಹಾಯ ಮಾಡಿದ್ದೀರಾ. ಇಲ್ಲಿ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಇಲ್ಲಿ ಸ್ವಲ್ಪ ದಾರಿ ಬಿಡಲಿ ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀರಿ.
ತಮ್ಮಲ್ಲಿ.
ಆದಷ್ಟು ಬೇಗ, ಇಲ್ಲ ನೀವೇ ಇಲ್ಲಿ ಬಂದು ಸ್ವಲ್ಪ ನೋಡಿ, ಕರೆಕ್ಟಾಗಿದ್ದರೆ ನೀವು ಕರೆಕ್ಟಾಗಿ ಮಾಡ್ಕೊಂಡೋಗಿ, ಇಲ್ಲ ಅಂದರೆ ಸ್ವಲ್ಪ ದಾರಿ ಬಿಡಿ. ನಾವೆಲ್ಲದಕ್ಕೂ ಓಕೆ ಸರ್, ನಿಮ್ಮನ್ನೇ ನಾವೇನು ತೊಂದರೆ ಮಾಡೋಕೆ ನಾವು ರೆಡಿ ಇಲ್ಲ. ಸುಮಾರು 50 ವರ್ಷ ಪುರಾತನದ ದೇವಾಲಯವಾಗಿದ್ದು ಇಲ್ಲಿ ಜನಸಂಖ್ಯೆ ಹೆಚ್ಚಾಗಿ ಬರುವ ಭಕ್ತರು ಇಲ್ಲಿ ದಾರಿ ಬರೋದಕ್ಕೆ, ಇದು ದಾರಿ ಇಲ್ಲ ಇಲ್ಲಿ ಬರೋದಕ್ಕೆ. ಅದಕ್ಕೋಸ್ಕರ ಇಲ್ಲಿ ನಾಗರಾಜಣ್ಣವ್ರನ್ನೇ ಮನವಿ ಮಾಡ್ಕೊಂಡಿದ್ದೀರಿ. ಅವರು PA ಅವ್ರಿಗೆಲ್ಲ ತಲುಪಿಸಿದ್ದೀರಿ, ಅವರು ತಲುಪಿಸಿದಾರೋ ಗೊತ್ತಿಲ್ಲ ನಮಗೆ. ಆದಷ್ಟು ಬೇಗ ನಮ್ಗೆ ಸ್ವಲ್ಪ ಇಲ್ಲಿ ದಾರಿ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ.